ನಗರಸಭೆಯಲ್ಲಿ ಸಮಸ್ಯೆಗಳ ಸುರಿಮಳೆ, ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳ ವೇತನ ಅರ್ಜಿ ಕಳವು. ಕೆಲಸ ಮಾಡಲು ಇಷ್ಟ ಇದ್ರೆ ಇರಿ, ಇಲ್ಲಾಂದ್ರೆ ಬೇರೆಡೆಗೆ ಹೋಗಿ, ಶಾಸಕ ಟಿ ರಘುಮೂರ್ತಿ ಗರಂ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ನಗರಸಭೆ ವತಿಯಿಂದ ನೀಡಬೇಕಾದ ವಿದ್ಯಾರ್ಥಿ ವೇತನ ಕಳೆದ ಮೂರು ವರ್ಷಗಳಿಂದ ನೀಡದೇ ಇರುವುದರಿಂದ ಬಡ ಮಕ್ಕಳಿಗೆ ಅನ್ಯಾಯವಾಗಿದೆ ಅಂತ ಶಾಸಕ ಟಿ ರಘುಮೂರ್ತಿ ಅವರು ಅಧಿಕಾರಿಗಳ ನಡೆಗೆ ಗರಂ ಆದರು. ನಗರದ ನಗರಸಭೆ ಕಚೇರಿ ಸಭಾಂಗಣದಲ್ಲಿ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿರುವ ಅವರು, ಎಸ್ಸಿ ಎಸ್ಟಿ ಅನುದಾನ ಬಳಕೆ ಮಾಡದೆ ನಿರ್ಲಕ್ಷ್ಯ ವಹಿಸಿರುವುದರಿಂದ ಕಳೆದ ಮೂರು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ನೀಡಬೇಕಾದ ವೇತನ ಕೈತಪ್ಪಿ ಹೋಗಿದೆ. ಇದಕ್ಕೆ ನೀವೇ ಹೊಣೆಗಾರರು ಅಂತ ಅಧಿಕಾರಿಗಳಿಗೆ ಗುರುಪ್ರಸಾದ್ಗೆ ಶಾಸಕ ಟಿ ರಘುಮೂರ್ತಿ ಅವರು ತರಾಟೆಗೆ ತೆಗೆದುಕೊಂಡರು. ಇನ್ನು ವಿದ್ಯಾರ್ಥಿ ವೇತನ ಅರ್ಜಿ ಕಳವು, ಶಾಸಕ ಗರಂ ಆದರು. ಯಾಕಂದರೆ ಬಡವರ ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿ ಹಾಕಿದ ಕೂಡಲೇ ಅವುಗಳನ್ನು ಪರಿಗಣಿಸಿ ಸೌಲಭ್ಯ ಒದಗಿಸಬೇಕಾಗಿತ್ತು. ಆದರೆ ವಿದ್ಯಾರ್ಥಿಗಳು ಹಾಕಿದ ಅರ್ಜಿ ಕಳೆದು ಹೋಗಿದೆ ಅಂದರೆ ವಿದ್ಯಾರ್ಥಿಗಳ ಭವಿಷ್ಯವೇನು ಅಂತ ಶಾಸಕರು ಅಧಿಕಾರಿಗಳ ವಿರುದ್ಧ ಗರಂ ಆದರು. ಇನ್ನು ಹೊಸದಾಗಿ ನಿಯೋಜನೆಗೊಂಡ ಭೂತಣ್ಣನವರಿಗೆ ಬಡ ಮಕ್ಕಳ ವಿದ್ಯಾರ್ಥಿ ವೇತನ ಹದಿನೈದು ದಿನದೊಳಗೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕಲ್ಪಿಸಬೇಕು ಅಂತ ಶಾಸಕರು ಸೂಚಿಸಿದರು. ಪೌರಕಾರ್ಮಿಕರ ವಿದ್ಯಾರ್ಥಿಗಳು ಕೂಡ ವಿದ್ಯಾರ್ಥಿ ವೇತನ, ಲ್ಯಾಪ್ಟಾಪ್ ವಿತರಣೆ ವಿಳಂಬ ಮಾಡುವುದು, ವಿದ್ಯಾರ್ಥಿಗಳ ಸೌಲಭ್ಯಗಳಿಗಾಗಿ ಅರ್ಜಿ ಹಾಕಿದರೆ ಅರ್ಜಿಗಳನ್ನು ನಗರಸಭೆ ಅಧಿಕಾರಿ ಗುರುಪ್ರಸಾದ್ ಕಳೀತಾರೆ ಅಂತ ಈ ಸಂದರ್ಭದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ನಗರಸಭೆ ಅನುದಾನ ಇದ್ರೂ ಕೂಡ ಅಧಿಕಾರಿಗಳು ಸುಖ ಸುಮ್ಮನಿರುವುದು ಯಾವ ಉದ್ದೇಶಕ್ಕೆ? ನಿಮಗೆ ಕೆಲಸ ಮಾಡಲು ಇಚ್ಛೆ ಇಲ್ಲದೇ ಇದ್ದರೆ ಬೇರೆ ಕಡೆಗೆ ಹೋಗಿ ಅಂತ ಶಾಸಕ ಟಿ ರಘುಮೂರ್ತಿಯವರು ಅಧಿಕಾರಿಗಳಿಗೆ ಖಡಕ್ಕಾಗಿ ಎಚ್ಚರಿಕೆ ನೀಡಿದರು. ಇನ್ನು ಈ ಖಾತೆ ಅರ್ಜಿಗಳು ಆರೋಪ ಕೂಡ ಕೇಳಿಬಂತು. ಸದಸ್ಯ M J Raghavendra, M Mallikarjun, Pramod, Kavitha Thimmamma Tippamma, Nirmala ಸಭೆಯಲ್ಲಿ ಧ್ವನಿ ಎತ್ತಿ ಮಾತನಾಡಿದರು. ಈ ವೇಳೆ ನಗರಸಭೆ ಅಧ್ಯಕ್ಷೆ ಜೈತುಂಬಿ, ಉಪಾಧ್ಯಕ್ಷೆ ಸುಜಾತ, ತಹಶೀಲ್ದಾರ್ ರಹೀಂ ಪಾಷಾ, ನಗರಸಭೆ ಪೌರಾಯುಕ್ತ ಜಗ್ಗರೆಡ್ಡಿ, ವ್ಯವಸ್ಥಾಪಕ ಲಿಂಗರಾಜ್ ವ್ಯವಸ್ಥಾಪಕ ಲಿಂಗರಾಜ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ದೇವ್ಲಾ ನಾಯಕ್, ನಗರಸಭೆಯ ಸದಸ್ಯರು ಹಾಗೂ ಕಚೇರಿ ಸಿಂಬ ಸಿಬ್ಬಂದಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಬಿಗ್ ಬಾಸ್ ಇಲ್ಲಿ ಹಾ ಇಲ್ಲಿ ನೋಡ್ರಿ, ಇಲ್ಲಿ ಮುನ್ನೂರ ಐವತ್ತು ಒಂಬೈನೂರ ಐವತ್ತು ಆಗಿದೆ. ನಾನು ಹೇಳ್ತೀನಮ್ಮ, ಕೆ ಜಿನೋ ಬ್ಯಾಗ್ಗಳು ಎಲ್ಲ ಇದು ಯಾಕೆ ತಿದ್ದಿದ್ರಿ?
ಹಲೋ, ಎಲ್ಲೇ
ಹಾ? ನೋಡಿ, ನಾನು ಹೇಳ್ತೇನೆ, ಕೂತ್ಕೊಳ್ಳಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಬಂದಾಗ ಇದು ಇಷ್ಟು ನಿರ್ಲಕ್ಷ್ಯತನ ಮಾಡಿ ಸುಮಾರು ಜನ ಪಬ್ಲಿಕ್ಸ್ ಎಲ್ಲ ಬಂದು, ಪೇರೆಂಟ್ಸ್ ಎಲ್ಲ ಬಂದು ಕಮಿಷನರ್ ಕಂಪ್ಲೇಂಟ್ ಮಾಡಿದ್ರೆ, ನಮಗೂ ಕಂಪ್ಲೇಂಟ್ ಮಾಡಿದ್ರೆ, ನಾವು ಕೂಡ ಈ ಮನುಷ್ಯನಿಗೆ ಸಾಕಷ್ಟು ಸಲ ಹೇಳಿದ್ವಿ, ಯಾಕೆ ಮಾಡ್ತಾರೆ ನೀವು ಜವಾಬ್ದಾರಿ ಮಾಡಿ ಸಹಾಯಧನ ಮಾಡ್ತಾರೆ.
ರೊಚ್ಚಿಗೆದ್ದಾರೆ.
ಹ್ಞೂನಪ್ಪ, ನನಗೂ ಬೈದಂಗೆ. ನಾವು ಏನ್ ಏನ್ ಗೊತ್ತಾ, ಏ ಬಿಡ್ರಿ, ಏನ್ ಸುಮ್ಮನೆ ಎಂ ಎಲ್ ಯಾಕೆ ಅಂತ ಹೇಳ್ಬಿಟ್ಟು ಇವ್ರು ಮಾಡೋದಕ್ಕೆ ಎಲ್ರು ನಿಮ್ಗೂ ಅಷ್ಟೇ, ನಿಮ್ ಲೆವೆಲ್ ನೀವು ಇಲ್ಲಿ ಮಾಡ್ತೀರಿ, ಆಮೇಲೆ ನೆಕ್ಸ್ಟ್ ಲೆವೆಲ್ ಯಾರು ನೀವು ಹೋಗ್ತೀರಿ. ಮತ್ತೆ
ಅವ್ರಿಗೆ ಅದೇ ಹೇಳಿದಣ್ಣ, ಯಾವಾಗ ಕೇಬಲ್ ಮುಂದೆ ಹಂಗೆ ಹೇಳ್ತೀನಿ ಅವ್ರಿಗೆ.
ಈಗ ಈ ನೀವು ಕೇಸ್ ವರ್ಕರ್ಗಳು ನಾವು ತಪಾಲ್ದಾಗ ಅರ್ಜಿ ಕೊಟ್ಟು ಹೋಗ್ತಾರಲ್ಲಪ್ಪ, ಮತ್ತು ನೀವು ಯಾಕೆ ಆನ್ಲೈನ್ಗೆ ಇಮಿಡಿಯೇಟಾಗಿ ಹಾಕೋಣಲ್ಲ? ಅದು ಒಂದು ವಿಚಾರ. ಯಾಕೆ ಲೇಟ್ ಮಾಡ್ತೀರಿ ಯಾಕೆ?
ಡಿ ಸಿ ಆಫೀಸಲ್ಲಿ
ಆಯ್ತಪ್ಪ, ಅದು ಎಲ್ಲಿ ಬೆಂಗಳೂರು ಅಂದಾಗ ಇಲ್ಲ ಡಿ ಸಿ ಆಫೀಸ್ ಅಲ್ಲ, ಡಿ ಸಿ ಆಫೀಸ್ ಆಗಿಂದ ಮತ್ತೆ ಯಾಕೆ ಹೇಳಲ್ಲ ನಮಗೆ ನೀವು?
ಇಲ್ಲ, ಡಿ ಸಿ ಆಫೀಸಲ್ಲಿ ಇಲ್ಲ ಸರ್, ನೀವು ನಾವು ನಾಲ್ಕೈದು ಸರಿ ಜನಸ್ಪಂದನ ಸಭೆ ಇದ್ದಾಗ ಫೋನ್ ಮಾಡಿ ಹೇಳಿದ್ರೆ ಸರ್, ಬಟ್ ಆಗಿರಲಿಲ್ಲ. ಬಟ್ ಮೊನ್ನೆ ಒಂದೇ ಸರಿ ಬಂತು ಸರ್, ನಾಲ್ಕು ಸರಿ ಬಂತು. ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಿಂದ ಅಪ್ ಟು
ಅಲ್ಲ, ಯಾರು ಜವಾಬ್ದಾರಿ ಇದಕ್ಕೆ? ಯಾರ್ದು? ನೀವು ಇನ್ಫಾರ್ಮೇಶನ್ ಸರಿ ಕೊಟ್ಟಿಲ್ವೋ, ಡಿ ಸಿ ಆಫೀಸಲ್ಲೋ ಹೆಂಗೆ?
ಕೊಡ್ತೀವಿ, ಮೂರು ವರ್ಷ ಸರ್ ಕೊಡ್ತೀವಿ ಸರ್.
ಮಾಡ್ಕೊಂಡು ಹೋಗಲ್ಲ, ಸಬ್ಜೆಕ್ಟ್ ವೈಸ್ ಮಾಡ್ಕೊಂಡು ಹೋಗಲ್ಲ. ಅಲ್ಲಿಂದ ತಿರ್ಗಿ ಮತ್ತೆ ರಿಟರ್ನ್ ಆಗ್ತದೆ.
ಅದೇ ಕೆಲಸನೇ ನಾಲ್ಕು ವರ್ಷ ಆಗಿದೆ ಸರ್, ಅದೇ ಕೆಲಸ.
ಮತ್ತೆ ರಿಟರ್ನ್ ಆಗ್ತದೆ. ಮೂರು ವರ್ಷ ಅದೇ ಕೆಲಸ. ಇವಾಗ ಎಷ್ಟು ಅಪ್ರೂವಲ್, ಮೂರು ವರ್ಷಕ್ಕೆ ಎಷ್ಟು ಅಮೌಂಟ್ ಅಪ್ರೂವಲ್ ಆಗಿದೆ?
ಸರ್, ಒಂದು ಕೋಟಿ ಐ- ಐವತ್ತು ಲಕ್ಷ ಸರ್, ಒಂದು ಕೋಟಿ.
ಓಕೆ, ಇದನ್ನ ಆಕ್ಷನ್ ನೀವು ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಕ್ಕೆ ಎಷ್ಟು ದಿವಸ?
ಸರ್, ಈಗ ಸ್ಕಾಲರ್ ಕೊಟ್ಟು ಹಾಕ್ತೀವಿ ಸರ್, ಒಂದು ಟೆನ್ ಡೇಸ್ ಕ್ಲಿಯರ್ ಆಗುತ್ತೆ ಸರ್ ಸ್ಕಾಲರ್.
ಎಲ್ಲಿಗೆ? ಹಾಸ್ಟೆಲ್ಗಳಿಗೆ?
ಅಲ್ಲ ಸರ್, ನಾವು ಸ್ಟೂಡೆಂಟ್ಗಳಿಗೆ, ವಿದ್ಯಾರ್ಥಿಗಳು ಸರ್ ಸ್ಕಾಲರ್.
ಫಲಾನುಭವಿಗಳು ಪಬ್ಲಿಕ್ ಸ್ಟೂಡೆಂಟ್ಸ್ಗಳು ಸರ್ ಎಷ್ಟೇ ಜನ, ಒಂದು ಇನ್ನೂರು ಮುನ್ನೂರು ಜನ ಇದ್ದಾರೆ ಸರ್.
ಎಷ್ಟು ಜನ ಇದ್ದಾರೆ?
ಮುನ್ನೂರೈವತ್ತು ಜನ.
ಈಗ ಭೂತಣ್ಣ ಚಾರ್ಜ್ ಮೇಲೆ ನಾನು ಹೇಳಿದೆ, ಅಕೌಂಟ್ ಸೆಕ್ಷನ್ ಅವ್ರು ಏನ್ ಹೇಳ್ತಾರೆ, ನಮ್ಮ ಕಡೆ ಬಂದಿಲ್ಲ, ನಾವು ಕೊಟ್ಟಕ್ಕಾಗಿಲ್ಲ ಸರ್, ಕೊಟ್ಟ ಮೇಲೆ ಕೊಡ್ತೀವಿ ಅಂತಂದ್ರು. ಭೂತಣ್ಣ ಚಾರ್ಜ್ ಮೇಲೆ ಈ ತರ ಡಾಕ್ಯುಮೆಂಟ್ಸೇ ಕೊಟ್ಟಿಲ್ಲ ಅವ್ರ ಕೈಗೆ. ಎಲ್ಲ ಬಚ್ಚಿಕ್ಕಿದ್ರೆ ಹುಡುಕಾಡಿ ಹುಡುಕಾಡಿ ಸಾಕಾಗ್ಬಿಟ್ಟು ಭೂತಣ್ಣ. ನಾವು ಕೂಡ ಸುಮಾರು ಸಾರಿ ಇವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ, ಯಾಕೆ ಈ ತರ ಮಾಡ್ತಿದ್ರೆ, ಹುಡುಗರಿಗೆ ಸ್ಕಾಲರ್ಶಿಪ್ ಎಲ್ಲ ದೊಡ್ಡ ದೊಡ್ಡ ಕೋರ್ಸ್ ಹೋಗೋದಂತ ಸಣ್ಣ ಪುಟ್ಟ ಸಹಾಯಕ್ಕೋಸ್ಕರ ಸಹಾಯಧನ ಕೇಳ್ತಿದ್ದಾರೆ, ಅದನ್ನ ಪ್ರಾವಿಧಾನ ಮಾಡಿ ಸಭೆಗೆ ಎಲ್ಲಾ ಸದಸ್ಯರನ್ನ ಎಲ್ಲ ಮೂವತ್ತು ಸದಸ್ಯರ ವರ್ಕ್ ತಗೊಂಡ್ಬರ್ತಾರೆ ಸರ್. ವರ್ಕ್ ತಗೊಂಡು ವರ್ಕ್ನ ಸಭೆ ಕೊಡ್ತಾರೆ ಸರ್. ತೊಂಬತ್ತು ಸಬ್ಜೆಕ್ಟ್ ಇದೆ ಸರ್. ಹದಿನಾರು ಅಂಕಕ್ಕೆ ಮೊನ್ನೆ ನಡೆದಂತ ಸಾಮಾನ್ಯ ಸಭೆಯಲ್ಲಿ ತೊಂಬತ್ತು ಸಬ್ಜೆಕ್ಟ್ ಇದೆ ಸರ್. ಅದರಲ್ಲಿ ಎಲ್ಲಾ ಸದಸ್ಯರು ಕೂಡ ವರ್ಕ್ ಅನ್ನು ಕೊಟ್ಟಿದ್ದಾರೆ.
ಹ್ಮ್.
ನೆಪ ಮಾತ್ರ ತಗೊಳ್ತಾರೆ, ಆದ್ರೆ ಅವು ಯಾವೂ ಕೂಡ ಕೆಲಸ ಆ ಸಿಸ್ಟಮ್ ಇದೆ.
ಅಲ್ಲ, ಅವ್ರಿಗೆ ಎಂತ ಪ್ರಾಬ್ಲಮ್?
ಅದಕ್ಕೆ ಎಲ್ಲ ಎಲ್ಲ ನಗರದಲ್ಲಿ ಮೂವತ್ಮೂರು ಇರ್ತಕ್ಕಂಥ ಸಮಸ್ಯೆನೇ ಹೇಳಿದ್ರು ರೋಡ್ ಜನ. ಆ ಜೊತೆಗೆ ಎಸ್ ಸಿ ಎಸ್ ಟಿ ಹುಡುಗರು ಸ್ಕಾಲರ್ಶಿಪ್ ನ ನಾಲ್ಕು ವರ್ಷದಿಂದ ಕೊಟ್ಟಿಲ್ಲ. ನಾಲ್ಕು ವರ್ಷದ ಎಸ್ ಸಿ ಎಸ್ ಟಿ ಹುಡುಗರು ಅವರು ತುಂಬಾ ಜನ ಬಂದು ಓಡಾಡ್ತಾರೆ. ಆ ಗುರುಪ್ರಸಾದ್ ಅಂತ ಇದ್ದಾರೆ ಕೇಸ್ ವರ್ಕರ್. ಆ ಗುರುಪ್ರಸಾದ್ ಕೇಸ್ ವರ್ಕರ್ ಎಷ್ಟು ಸಬೂಬು ಹೇಳ್ತಾರೆ ಅಂತಂದ್ರೆ ಎಲ್ಲ ಮುಚ್ಚ ಹೇಳ್ತಾರೆ ಸರ್. ಆ ಗುರುಪ್ರಸಾದ್ ಯಾವ ಈ ಭೂತಣ್ಣ ಚಾರ್ಜ್ ತಗೊಂಡ ಮೇಲೆ ಏನಾಗಿದ್ದಾರೆ ಈಗ ಹಾಕಿದ್ದಾರೆ. ಆಮೇಲೆ ಈಗ ಭೂತಣ್ಣ ಚಾರ್ಜ್ ಕೊಟ್ಟಾದ್ಮೇಲೆ ಸ್ವಲ್ಪ ಚಾರ್ಜ್ ಆಗಿದ್ದಾರೆ.
ಅಲ್ಲಿಂದ ಇಲ್ಲಿವರೆಗೂ ನಾಲ್ಕು ವರ್ಷ ಪಬ್ಲಿಕ್ ಬಂದು ಓಡಾಡಿ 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 ಸಾಕಾಗ್ಬಿಟ್ಟಿದೆ ಅವ್ರು. ಆ ಕೆಲಸ ಮಾಡ್ತಾರೆ ಇವ್ರು.
ಗುರುಪ್ರಸಾದ್, ನಿಮ್ದು ಟ್ರಾನ್ಸ್ಫರ್ ಆಗಿತ್ತಾ?
ಸಪ್ಲೈ ಮಾಡಿದ್ದಾರೆ. ನೀವು ಮೀಟಿಂಗ್ ಕಾದ್ಕೊಂಡಿದ್ರೆ ಇನ್ನು ವರ್ಷ ಆಗುತ್ತೆ ಬಿಡ್ಸಕ್ಕೆ. ಹಾ, ಇನ್ನು ವರ್ಷ ಆಗ್ಬೇಕೇನು ಸರ್?
ಸರ್, ನಾನು ಪ್ರತಿ ಎರಡು ಮೀಟಿಂಗಲ್ಲೂ ನಾನು ಈ ಸಬ್ಜೆಕ್ಟ್ ತಗೊಂಬಂದಿದ್ದೀನಿ ಸರ್.
ಸರ್, ನಾವು ರೆಡಿ ಮಾಡಿ ಸರ್. ಹಂಗೆಲ್ಲ ಸರ್, ಅದು ಇಪ್ಪತ್ತು ಲಕ್ಷ ಸರ್.
ನೀವು ಫಸ್ಟ್ ಮೂರು ತಿಂಗಳು ಮಾಡೋದ್ರ
ಪ್ರಭಾ ಸರ್, ಒಂದು ನಿಮಿಷ. ಅದು ಇಪ್ಪತ್ತು ಲಕ್ಷ ರೂಪಾಯಿ ಬಜೆಟಲ್ಲಿ
ಸರ್, ಅದನ್ನ ನಾವು ಅದರಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ರು ಕೂಡ ಮಾರ್ಕ್ ಮಾಡೋದಿಲ್ಲ. ಮಾಡಿ ನಿಮಗೆ ಯಾರಾದ್ರು ಒಬ್ರು ವೇಟ್ ಕೊಟ್ಟರೆ
ಆಯ್ತಪ್ಪ, ಇದು ಮೀಟಿಂಗ್ ಅಲ್ಲಿ ಮೊನ್ನೆ ಮೀಟಿಂಗ್ ಆಗ್ಯದ.
ಮಾಡಿದೆ ಸರ್, ಆಗಿದೆ ಸರ್. ಕಮಿಟಿ ಫಾರ್ಮೇಷನ್ ಆಗಿದೆ ಸರ್. ಇವತ್ತು ನಾಳೆ ಟೆಂಡರ್ ಕರೆಯೋದು ಪರ್ಮಿಷನ್
ಯಾರು ಕಮಿಟಿ ಯಾರು?
ಡಾಕ್ಟರ್ ವೆಟರ್ನರಿ ಡಾಕ್ಟರ್ ಇರ್ತಾರೆ ಸರ್, ಹೆಲ್ತ್ ಡಿಪಾರ್ಟ್ಮೆಂಟ್ ಒಬ್ಬರು ಡಾಕ್ಟರ್ ಇರ್ತಾರೆ ಸರ್.
ಇವತ್ತೇ ಮಾಡಿ
ವೆಟರ್ನರಿ ಸರ್.
ಮಾಡ್ಬಿಟ್ಟು ಇವತ್ತು ಟೆಂಡರ್ ಮಾಡಿ.
ಟೆಂಡರ್ ಕರೆದ್ಬಿಟ್ಟು
ಸ್ಟೇಜಲ್ಲಿ ನಾಲ್ಕು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ವಿ ಸರ್. ಬಟ್ ಅವತ್ತಿನ ದಿನ ಆಯ್ತು, ಸ್ಟೇಜ್ ಹಾಕ್ಸೋದು ಲೇಟ್ ಆಗುತ್ತೆ ಸರ್, ಭಾಳ ಲೇಟ್ ಆಗುತ್ತೆ. ರಾತ್ರಿ ಸಾಯಂಕಾಲ ಆರು ಗಂಟೆ ಬಂತು ಸರ್. ಹಂಗಾಗಿ ಸ್ಟೇಜ್.
ಇಲ್ಲ ಸರ್, ಹಾಕಿಲ್ಲ.
ಲಾಸ್ಟ್ ಎರಡು ಮೀಟಿಂಗ್ನಾಗೆ ನಾನು ನೋಡಿದ್ದೀನಿ, ಅವ್ರು ಹೇಳಿದ್ರೆ ನಾನು
ಇಲ್ಲ ಸರ್, ಒಂದು ಇಲ್ಲ ಸರ್, ಒಂದು ಮೀಟಿಂಗ್ ಹೇಳಿದೆ.
ಎರಡು ಮೀಟಿಂಗ್ ಆಗೋ ಚರ್ಚೆ.
ಸರ್, ಲಾಸ್ಟ್ ವೀಕಲ್ಲಿ ಸರ್ ಎರಡು ಸಬ್ ಎರಡು ಸಲ ಮೀಟಿಂಗು ನಾನು ಸಬ್ಜೆಕ್ಟ್ ತಗೊಂಬಂದು ಚರ್ಚೆ ಆಯ್ತು ಸರ್. ಮತ್ತು ಲಾಸ್ಟ್ ವೀಕಲ್ಲಿ ಒಂದು ನಾಯಿ ಅಬ್ನಾರ್ಮಲ್ ಆಗಿತ್ತು ಸರ್. ಅದಕ್ಕೆ ಹುಚ್ಚಿಡ್ದಿರ್ಬೋದು ಅನ್ಕೊಂಡಿನಿ ನಾನು. ಗಣೇಶ್ ಸರ್ ಕಂಪ್ಲೇಂಟ್ ಮಾಡಿದೆ ಸರ್, ಈ ಥರ ನಾಯಿ ಮನೆ ಮುಂದೆ ಅಡ್ಡಾಡ್ತೈತೆ ನೋಡ್ರಿ, ಅದನ್ನ ವ್ಯವಸ್ಥೆ ಮಾಡ್ರಿ, ಅದಕ್ಕೆ ಏನು ಟ್ರೀಟ್ಮೆಂಟ್ ನೀವು ಏನು ಮಾಡ್ತಾರೆ ಮಾಡಿ, ನಿಮ್ಮ ಪ್ರೊಸೀಜರ್ ಅಂತ ನಾನು ಇನ್ಫಾರ್ಮ್ ಮಾಡಿದೆ. ಅವರು ಯಾರೋ ಭೀಮಣ್ಣ ಒಬ್ರು ಕಳಿಸಿ ಕಾರ್ಮಿಕರನ್ನ ನೋಡಕ್ಕೆ ಕಳ್ಸಿದ್ರು ಅಷ್ಟೇ ಸರ್. ಅವ್ರು ಬಂದು ನೋಡ್ಕೊಂಡು ಹೋದ್ರು. ಸೊ ಆ ನಾಯಿ ಸಂಜೆ ಅಷ್ಟೊತ್ತಿಗೆ ಯಾರು ಅಡ್ಡಾಡಿದ್ರು ಅವರಿಂದನೇ ಅಡ್ಡಾಡ್ತದೆ. ನಮ್ಮ ಮನೆ ಮುಂದೆನೇ ಸರ್ ಅದು. ಒಂದು ಚಿಕ್ಕ ಪಾಪುನ ಕ ಬಟ್ಟೆ ಸಮೇತ ಎಳ್ಕೊಂಡು ರೋಡಲ್ಲಿ ಬಿಟ್ಟೈತೆ ಸರ್. ಎಲ್ಲ ತೆಗೆದ್ಬಿಟ್ಟು ಎಲ್ಲ ಇಬ್ರು ಬಿಟ್ಟೈತೆ. ಆ ಸಿಟ್ಟಿಗೆ ಆ ಮನೆಯಲ್ಲೇ ಆ ನಾಯಿನ ಹೊಡೆದು ಸಾಯಿಸಿದ ಮೇಲೆ ಇವ್ರು ಬಂದು ಬಂದು ನಾಯಿ ತಗೊಂಡು ಹೋಗ್ಯಾರ ಸರ್. ಅಲ್ಲಿವರೆಗೂ ಯಾವುದೇ ರೀತಿ ಇವರು ಕ್ರಮ ತಗೊಂಡಿಲ್ಲ ನಾಯಿ ಮೇಲೆ. ಎರಡು ಸಲ ಇನ್ಫಾರ್ಮ್ ಮಾಡಿ ನಾನು ಮೇಡಮ್ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ದೀನಿ, ಸರ್ಗೂ ಇನ್ಫಾರ್ಮ್ ಮಾಡಿದ್ದೀನಿ ಸರ್.
ಯಾರು ಯಾರು ಯಾರ್ದು ಜವಾಬ್ದಾರಿ?
ಸರ್, ಅದು ನಮ್ಮ ಕಮಿಟಿ ಕಮಿಟಿ ಅದು ಗಮನಕ್ಕೆ
ನೀವಾ? ಆಯ್ತಮ್ಮ, ನಾನು ಏನಂತ ಕೇಳ್ರಿ, ಈಗ ಲಾಸ್ಟ್ ನಾನು ನೋಡ್ತೀನಿ, ಎರಡು ಮೀಟಿಂಗ್ ಮೊನ್ನೆ ತುರ್ತು ಸಭೆ ಮಾಡಿದ್ರಿ, ಅದ್ರಾಗ.